ಇವತ್ತು ಕೈವಾ ಸಿನಿಮಾದ ಸೆಲೆಬ್ರಿಟಿ ಶೋ ತುಂಬಾ ಆಯಿತು ಇದು ರಿಯಲ್ ಸ್ಟೋರಿ ಅಂತ ನನಗೆ ಗೊತ್ತಿರಲಿಲ್ಲ ಎಲ್ಲೋ ಒಂದ್ ಕಡೆ ನಾನು ಹೋಗ್ಲಿ ಹೋಗಿ ಆಯ್ತಾ ನವ್ ಟಾಕ್ ಥ್ಯಾಂಕ್ ಯು ಪರ್ಮಿಷನ್ ಕೊಟ್ಟರು ಎಲ್ಲರೂ ಮಾತಾಡೋಕ್ಕೆ ಓಕೆ ಸೋ ಗಾಟ್ ಅಮೇಝಿಂಗ್ ಅಲ್ವಾ ಮೇರಿ ಸ್ಟಾರ್ ಸ್ಟಾರ್ ಅಂದರೆ ಹೀಗಿರಬೇಕು ಐ ಮೀನ್ ದಟ್ ದಟ್ ಸಮಿಂಗ್ ಯು ಆಲ್ ಮ್ಯಾನಿಫೆಸ್ಟ್ ಸರ್ ಐ ಮೀನ್ ನಿಜವಾಗ್ಲೂ ಅವ್ರ ಥರ ಆಗಬೇಕು ದರ್ಶನ್ ಸರ್ ಥರ ಅಂತ ಅನಿಸುತ್ತೆ ಆ ಒಂದು ಆರಾ ಅವರು ಎಂಟರ್ ಆದಾಗ್ಲೂ ಅವರು ಎಕ್ಸಿಟ್ ಆದಾಗ್ಲೂ ಆ ಒಂದು ಎನರ್ಜಿ ಜನರ ಪ್ರೀತಿ ನಮಗೆಲ್ಲ ಅದು ಬೇಕು ಅಂತ ಅನ್ಸುತ್ತೆ ಓಕೆ ಸೊ ಕೈವಾ ಸಿನಿಮಾ ನನಗೆ ಇವಾಗ ಜಯತೀರ್ಥ ಸರ್ ನಾನು ಅವ್ರ ಹತ್ರ ತಿಳ್ಕೊಂಡೆ ದ್ಯಾಟ್ ಇಟ್ ಈಸ್ ಅ ರಿಯಲ್ ಸ್ಟೋರಿ ಅಂತ ತುಂಬ ತುಂಬ ಆಯಿತು ನಾನು ಐ ಹವ್ ಬಿನ್ ಅ ಬಿಗ್ ಫ್ಯಾನ್ ಆಫ್ ಜಯತೀರ್ಥ ಸರ್ ಫ್ರಮ್ ಒಲವೇ ಮಂದಾರ ನಾನು ಅದು ಹೇಳ್ತಾನೆ ಇರ್ತೀನಿ ಸರ್ಗೆ ಒಲವೇ ಮಂದಾರ ಸಿನಿಮಾ ನೋಡಿದಾಗ ನನಗನ್ನಿಸ್ತು ಕತೆಗ ಕಥೆಯಲ್ಲಿ ಕ್ಯಾರೆಕ್ಟರ್ಸ್ನ ಎಷ್ಟು ಬ್ಯೂಟಿಫುಲ್ಲಾಗಿ ತೋರಿಸ್ತಾರೆ ಜಯತೀರ್ಥ ಸರ್ ಅಂತ ಅದಾದ ನಂತರ ಅವರ ಸಾಕಷ್ಟು ಸಿನಿಮಾಗಳು ಎಲ್ಲ ಸಿನಿಮಾಗಳಲ್ಲೂ ಅದೇ ಥರ ಪಾತ್ರಗಳ ಮೇಲೆ ಒಂದು ಒತ್ತು ಕಟ್ಟು ನಿಮಗೆ ಪಾತ್ರಗಳು ಏನೋ ನಮ್ಮ ಮನೆ ಪಕ್ಕ ಇದ್ದಾರೆ ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ಸೋ ಥರ ಇರುತ್ತೆ ಬೆಲ್ ಬಾಟಮ್ ಸಿನಿಮಾದಲ್ಲೂ ಅವ್ರು ಅದನ್ನೇ ಮಾಡಿದ್ರು ಎಲ್ಲೋ ಒಂದು ಕಡೆ ನಮ್ಮ ಕಣ್ಮುಂದೆ ಈ ಪಾತ್ರಗಳು ಓಡಾಡ್ತಾ ಇದೆ ಅನ್ನೋ ಥರ ಫೀಲ್ ಮಾಡಿಸ್ತಾರೆ ಸೊ ಈ ಸಿನಿಮಾದಲ್ಲೂ ಅಷ್ಟೇ ನಾನು ಈ ಸಿನಿಮಾ ನೋಡೋಕೆ ಬಂದಿದ್ದು ಜಯತೀರ್ಥ ಸರಿಗೋಸ್ಕರ ಆ್ಯಂಡ್ ಐ ಲವ್ಡ್ ಇಟ್ ಯಾವುದೇ ತರ ಒಂದು ನಾನು ಯಾಕೆ ಬಂದೆ ಸಿನಿಮಾಗೆ ಅನ್ನೋ ಫೀಲಿಂಗ್ ಇಲ್ಲ ನನಗೆ ತುಂಬಾ ಖುಷಿಯಾಗಿ ಹೋಗ್ತಾ ಇದ್ದೀನಿ ಕೈವಾ ಸಿನಿಮಾ ನೋಡಿ ಸೊ ನೀವೆಲ್ಲರೂ ಕೂಡ ಅಷ್ಟೇ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ ಯಾ ಸೊ ನಿಮಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಕೈವಾ ಸಿನಿಮಾನ ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಒಬ್ಬ ಒಳ್ಳೆ ನಿರ್ದೇಶಕ ಒಂದು ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ನಿಮ್ಗೆಲ್ಲರಿಗೂ ಇಬ್ರು ಹೊಸ ಬ ಹೊಸ ನಟರು ಅವ್ರ ಕೈಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಧನ್ವೀರಾ ಅವರು ಮೈ ಮೇಘ ಅವರು ಮತ್ತೆಲ್ಲ ಪಾತ್ರಗಳು ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೊ ನನಗೆ ಮಂಜು ಅವರ ಆ ಪಾತ್ರನೂ ತುಂಬ ಇಷ್ಟ ಆಯಿತು ಎಲ್ಲ ವಿಲನ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮಗೆ ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ ಎಲ್ಲರೂ ಥಿಯೇಟರ್ಗೆ ಬಂದು ಕೈವಾ ಸಿನಿಮಾನ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್